ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಜಯದೇವ ಆಸ್ಪತ್ರೆ ಹೊಸ ನಿರ್ದೇಶಕರಾಗಿ ಡಾಕ್ಟರ್ ದಿನೇಶ್ ರವರನ್ನ ಅಧಿಕೃತವಾಗಿ ಆಯ್ಕೆ ಮಾಡಲಾಗಿದೆ. ಈ ಹಿಂದೆ ಇದ್ದ ರವೀಂದ್ರನಾಥ್ ಅವರ ಜಾಗಕ್ಕೆ ಹೊಸದಾಗಿ ರಾಜ್ಯ ಸರ್ಕಾರ ಡಾಕ್ಟರ್ ದಿನೇಶ್ ರವರನ್ನ ಅಧಿಕೃತವಾಗಿ ಆಯ್ಕೆ ಮಾಡಲಾಗಿದೆ. ಡಾಕ್ಟರ್ ದಿನೇಶ್ ರವರಿಗೆ ರಾಜ್ಯದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಶುಭ ಕೋರಿದ್ದಾರೆ. ಹಾಗೂ ಜಯದೇವ ಆಸ್ಪತ್ರೆ ಸಿಬ್ಬಂದಿ ವರ್ಗ ಹಾಗೂ ಚಿತ್ರನಟ ತ್ರಿಶೂಲ್ ರವರು ಶುಭ ಕೋರಿದ್ದಾರೆ. ಇನ್ನು ಅನೇಕ ಗಣ್ಯರು ಡಾಕ್ಟರ್ ದಿನೇಶ್ ಅವರಿಗೆ ಶುಭ ಕೋರಿದ್ದಾರೆ. ವರದಿ Somashekar M K, news twenty six Kannada, K R Pete.
Actually ಪ್ರೆಸ್ನವರೆಲ್ಲ phone ಮಾಡಿದ್ರು, ನಾಳೆ ಹನ್ನೊಂದು ಗಂಟೆಗೆ ಬರಕ್ಕೆ ಹೇಳಿದ್ರು.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.